Hi, welcome back to my channel Prema lifestyle blogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಗುರು ಪ್ರವೇಶಕ್ಕೆ ಹೋಗಬೇಕು. ಸೊ ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇದೇ ಸೀರೆ ಹಾಕ್ಕೊಳ್ತಾ ಇರೋದು. ಸೊ ಬಳೆ ಎಲ್ಲ ಎತ್ತಿಕ್ಕೊಂಡಿದ್ದೀನಿ. ನನಗೆ ಹಸಿರು ಬಳೆ ಅಂದರೆ ತುಂಬ ಇಷ್ಟ. ಸೊ ಹಸಿರು ಬಳೆ ಹಾಕ್ಕೊತೀನಿ ನೋಡಿ, ಇಷ್ಟೇ. ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸ್ಯಾರಿ ಎಲ್ಲ ತಗೊಂಡು ಅಲ್ಲೇ ರೆಡಿ ಆಗ್ತೀನಿ. ಸೊ ಹೋಗೋಣ, ಟೈಮ್ ಆಯಿತು. ಇನ್ನೂ ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲಿ ರೆಡಿ ಆಗಬೇಕು. ಸ್ಯಾರಿ ಉಟ್ಕೊಳ್ಳೋದು ರಿಸ್ಕೇ, ಆದರೂ ಬೇಗ ರೆಡಿಯಾಗಿ ಹೋಗೋಣ ಬನ್ನಿ. ನಮ್ಮಮ್ಮ ಈ ಥರ ರೆಡಿಯಾಗಿದ್ದಾರೆ. ಅವನಂತೂ ತೋರಿಸು ಫುಲ್. ಅಷ್ಟೇ.
ಈಗ 6:45ಗೆ ಹೋದೆ.
ಅವಳನ್ನ ಆಗುವಾಗಕ್ಕೆ ಪಾಪ ಅವಳು ಅಲ್ವಾ, ಇಲ್ಲಾಂದ್ರೆ ಅವ್ರು ಹಾಕೋರು, ಇಲ್ಲಾಂದ್ರೆ ಅವ್ರು ಹಾಕ್ತಾಳೆ.
ನನ್ಗೆ ಗೊತ್ತಿದ್ರೆ ಬೆಳಗ್ಗೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಆನ್ ಮಾಡ್ಬಿಟ್ಟು ಆಫ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ ಬಿಡಿ. ನೋಡ್ಬಿಟ್ಟು ಸಾಯಂಕಾಲ
ಬಾ, ಊಟ ಮಾಡುವ.
ಮಾಡ್ತೀನಿ ಮಾಡ್ತೀನಿ.
ಬಾ.
ಚೆನ್ನಾಗಿತ್ತಲ್ಲ ಅಮ್ಮ ಮನೆ?
ಮನೆ ಚೆನ್ನಾಗಿ. ಯಾರೋ ಮಕ್ಕಳು ಎಲ್ಲ ಬಂದು ಹಿಂಗಾಗುತ್ತೆ. ಎರಡು ಮುಗೀತೈತೆ, ಎರಡು ಮುಗೀತೈತೆ. ಮತ್ತೆ ಇನ್ನೇನಿರಲ್ಲ, ಇನ್ನು ನೀವು ಶಿಫ್ಟ್ ಮಾಡಿ.
ಓಕೆ, ಫೈನಲಿ ಇವಾಗ ಮನೆಗೆ ಬಂದು ಅಲ್ಲಿ ಊಟ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಜನ ಇದ್ದರು. ಅದಕ್ಕೆ ಸರಿ ಅಂದ್ಬಿಟ್ಟು ಮನೆಗೆ ಬಂದು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಈ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.